ಫೌಂಡೇಶನ್ನಿಂದ ಕಿತ್ತು ಬಿಡ್ತಾರೆ. ಕಿತ್ತಿ ಕಿತ್ತಿ ಫೌಂಡೇಶನ್ ಹಾಕಿ ಗೋಡೆಗಳು ಕಟ್ಟಿ ಎಲ್ಲ ಮಾಡಿ ಆ್ಯಪ್ರಾನ್ಸು ಎಲ್ಲ ಮಾಡ್ತಾರೆ. ಇದು ಸುಮಾರು ಒಂದು ಎಂಟು ತಿಂಗಳು ಪಬ್ಲಿಕ್ ಸಫರ್ ಆಗ್ತಾರೆ. ಡಕ್ ಫುಟ್ ಕಾಲಮ್ technology ಅಂತ. ಈಗ ಇದುವರೆಗೂ ಸಮುದ್ರದ ನೀರು ಅಲೆ ಬಂದಾಗ ಭೂಮಿ ಮೇಲೆ, ತೀರದಲ್ಲಿ ಭೂಮಿ ಮೇಲೆ ಬಿದ್ದಾಗ ಅದೆಲ್ಲ ಮರಳು ಲೂಸ್ ಆಗಿಬಿಡುತ್ತೆ. ಸಮುದ್ರ ವಾಪಸ್ ಹೋಗುವಾಗ ಅಲೆ ಆ ಮರಳನ್ನ ತೊಗೊಂಡು ಹೋಗ್ತದೆ. ಅದ್ರ ಮೇಲೆ ಟಿಕ್ ಮಾಡಿದ್ರೆ ಇಷ್ಟು ದುಡ್ಡು ಕಟ್ಟ್ರಿ ಅಂತ ಬರ್ತದೆ. ನೀವು ಆ ದುಡ್ಡು ಕಟ್ಟಿದರೆ ಐದನೇ ದಿನ ನಿಮ್ಮ ಮನೆ ಕ್ರೇನ್ನಲ್ಲಿ ತಂದುಬಿಡ್ತಾರೆ. ಸಮುದ್ರ ಮಟ್ಟನ ಇಳಿಸ್ತಾ ಇದ್ದೀನಿ, ಎಷ್ಟೋ ದೇಶಗಳನ್ನ ಮುಳುಗಡೆಯಿಂದ ಕಾಪಾಡ್ತಿದ್ದೀವಿ. ಇದು ಕೂಡ ನನಗೆ ಪೇಟೆಂಟ್ ಬಂದಿದೆ, ಡಕ್ ಫುಟ್ ಕಾಲಮ್ technology ಅಂತ. ಇವೆಲ್ಲವೂ ಏನಂದರೆ ಯಾರನ್ನ ಇನ್ವೆಸ್ಟ್ ಮಾಡಿ ನಾವು ಕಮರ್ಷಿಯಲ್ ಮಾಡ್ಕೋತೇವೆ ಅಂದರೆ I am ready to open to give them. ಇದೊಂದು ನೀವು ಕಲ್ವರ್ಟ್ ನೋಡಿರ್ತೀರಿ, ರೋಡ್ ಸೈಡ್ ಕಲ್ವರ್ಟು. ನೀರು ಹರಿವು ಬಂದು ಒಂದು ಸೈಡ್ ಬಂದುಬಿಟ್ಟಾಗ ಆ ನೀರಿನ, ಇದು ರೋಡ್ಡು, ಎತ್ತರದಲ್ಲಿರೋ ರೋಡ್ ಇದು, ಓಕೆ, ಈ ಕಡೆ ಬಂದು ನೀರು ಶೇಖರಣೆ ಆಗಿಬಿಡ್ತದೆ. ಆ ನೀರಿನ ರೋಡ್ಗೆ ಆಚೆ ಕಳಿಸದೇ ಇದ್ದರೆ, ಇದು ರೈಲ್ವೆ ಕಲ್ವರ್ಟ್ ಆಗಿರ್ಬೋದು, ರೋಡ್ ಕಲ್ವರ್ಟ್ ಆಗಿರ್ಬೋದು, ಇಲ್ಲಿ ಕ ಇದೆಲ್ಲ ಎರೋಷನ್ ಆಗ್ತಾ ಇರ್ತದೆ, ಸಾಯಿಲ್ ಎರೋಷನ್ ಆಗ್ತಾ ಇರ್ತದೆ, ಕೊಲ್ಯಾಪ್ಸ್ ಆಗಿಬಿಡ್ತದೆ. ಆ ನೀರನ್ನು ಈ ಕಡೆ ಕಳಿಸ್ಬೇಕು, ಕಳಿಸ್ಲಿಕ್ಕೆ ಕಲ್ವರ್ಟ್ ಬೇಕಾಗ್ತದೆ. ಏನು ಇಲ್ಲಿ ಕಲ್ವರ್ಟ್ ಮಾಡ್ಬೇಕಂದ್ರೆ ಏನು ಮಾಡ್ತಾರೆ ಅಂದರೆ ಒಂದು ಮಣ್ಣು ರೋಡ್ ಮಾಡಿಬಿಡ್ತಾರೆ. ನೀವು ಲಾಂಗ್ ಜರ್ನಿ ರೋಡ್ನಲ್ಲಿ ಹೋದಾಗ ಈ ಮಣ್ಣು ರೋಡ್ ಇದನ್ನು ಈ ಫೌಂಡೇಶನ್ನಿಂದ ಕಿತ್ತು ಬಿಡ್ತಾರೆ. ಕಿತ್ತಿ ಕಿತ್ತಿ ಫೌಂಡೇಶನ್ ಹಾಕಿ ಗೋಡೆಗಳು ಕಟ್ಟಿ ಎಲ್ಲ ಮಾಡಿ ಆ್ಯಪ್ರಾನ್ಸು ಎಲ್ಲ ಮಾಡ್ತಾರೆ. ಇದು ಸುಮಾರು ಒಂದು ಎಂಟು ತಿಂಗಳು ಪಬ್ಲಿಕ್ ಸಫರ್ ಆಗ್ತಾರೆ. ಸೊ ಹೊಸದಾಗಿ ಮಾಡ್ಬೇಕು ನೋಡಿ, ಎಂಟು ತಿಂಗಳು ಈ ಜನಗಳಿಗೆಲ್ಲ ಈ ಮಣ್ಣು ರೋಡ್ನಲ್ಲಿ ಹೋಗ್ಬೇಕಾಗಿ ಬರ್ತದೆ. ನನ್ನ technology ಒಳಗೆ ಏನಂದರೆ, ಇದು ಕಲ್ವರ್ಟ್ ಆದರೆ ಈ ಕಡೆ ಒಳ ಹರಿವು ನೀರು ಬಂದರೆ ನಾ ಏನು ಮಾಡ್ತೀನಿ, ಈ ಸರ್ಫೇಸ್ನ, ಈ ಎತ್ತರದಲ್ಲಿರೋ ಸರ್ಫೇಸ್ನ ಟ್ರಿಮ್ ಮಾಡಿಬಿಡ್ತೀನಿ. ಮಾಡಿದ ಒಂದು ಸ್ಟೀಲ್ ಪ್ಲೇಟ್ ಹಾಕ್ತೀನಿ, ಕಬ್ಬಿಣದ ಪ್ಲೇಟ್ ಹಾಕಿ ಮೇಲೆ ರಾಡ್ಗಳು ಹಾಕಿಬಿಟ್ಟು ಇದನ್ನ ಟೈಟಾಗಿ ಇದು ಮಾಡಿಬಿಡ್ತೇವೆ, ಕನ್ಸಾಲ್ಡೇಟ್ ಆಗಿಬಿಡುತ್ತೆ. ಇದು ಏನು ಮಾಡಿದರೂ ಈ ಒಳಗಿರೋ ಮಣ್ಣು ಎಲ್ಲಿ ಆಚೆ ಹೋಗಲ್ಲ. ಆವಾಗ ಈ ಕಡೆಯಿಂದ ಹಾರಿಜಾಂಟಲ್ ಡ್ರಿಲ್ಲಿಂಗ್ ಅಂತ ಮಾಡ್ತೀವಿ. ಮಾಡಿ ಪೈಪ್ಸ್, ನಂಬರ್ ಆಫ್ ಪೈಪ್ಸ್ ಹಾಕ್ಬಿಟ್ರೆ ಈ ನೀರಿನ ಒಳ ಹರಿವೆಲ್ಲ ಆಚೆ ಹೋಗ್ಬಿಡ್ತದೆ, ಇದು one tenth to one twentieth of normal cost ಅಷ್ಟರಲ್ಲಿ ಮಾಡಿಬಿಡ್ಬೋದು.
ಆಚೆ ಹೋಗುತ್ತೆ.
ಫೌಂಡೇಶನ್ ಗಿೌಂಡೇಶನ್ ಏನಿಲ್ಲ, ಆ್ಯಪ್ರಾನ್ ಗೀಪ್ರಾನ್ ಎಲ್ಲ ಹಾಗೆ ಇರ್ತವೆ.
ಏನೂ ಇಲ್ಲ.
And within within two months ಎಂಥ ಕಲ್ವರ್ಟ್ ಆಗಲಿ ಟೂ ಮಂತ್ಸ್ನಲ್ಲಿ ಮಾಡಿಬಿಡ್ಬೋದು. ಅಲ್ಲಿವರೆಗೂ ಟ್ರಾಫಿಕ್ ನಿಲ್ಲಿಸೋದೇ ಇಲ್ಲ, ಟ್ರಾಫಿಕ್ ಹಾಗೆ ಹರಿದಾಡ್ತಾ ಇರುತ್ತೆ. ಅದೊಂದು technology. ಇನ್ನೊಂದು technology ಅಂದರೆ ನಾನು ನಮ್ಮ ಸ್ನೇಹಿತರು ಸೇರಿ ಒಂದು ಬಯೋಡೆಗ್ರೇಡಬಲ್ ಪ್ಲಾಸ್ಟಿಕ್ ಕಂಡುಹಿಡಿದಿದ್ದೀವಿ. ಆ ಪ್ಲಾಸ್ಟಿಕ್ ಏನಂದರೆ ನೀವು ಪೀಸ್ ಮಾಡಿ ಭೂಮಿ ಒಳಗೆ ಇಟ್ಬಿಟ್ರೆ ಮೂರು ತಿಂಗಳು ನೈಂಟಿ ಡೇಸ್ಗೆ it will become manure. ಅದು ಮಾಡಿದ್ವಿ. ಇನ್ನೊಂದು ಅಂದರೆ ಇಂಪಾರ್ಟೆಂಟು ಎರಡು ಪಾಯಿಂಟ್ ಹೇಳ್ತೀನಿ.
Duck foot column technology ಅಂತ. ಈಗ ಇದುವರೆಗೂ ಸಮುದ್ರದ ಸಮುದ್ರದ ನೀರು ಅಲೆ ಬಂದಾಗ ಭೂಮಿ ಮೇಲೆ, ತೀರದಲ್ಲಿ ಭೂಮಿ ಮೇಲೆ ಬಿದ್ದಾಗ ಅದೆಲ್ಲ ಮರಳು ಲೂಸ್ ಆಗಿಬಿಡುತ್ತೆ. ಸಮುದ್ರ ವಾಪಸ್ ಹೋಗುವಾಗ ಅಲೆ ಆ ಮರಳನ್ನು ತಗೊಂಡು ಹೋಗ್ತದೆ. ನೀವು ಸಮುದ್ರ ತೀರದಲ್ಲಿ ನಿಂತ್ಕೊಂಡ್ರೆ ನಿಮ್ಮ ಕಾಲಿನ ಕೆಳಗಿನ ಮರಳು ವಾಪಸ್ ಹೋಗ್ತಾ ಇರ್ತದೆ.
ಆ ವಾಪಸ್ ಹೋಗ್ತದೆ.
ಅದೆಲ್ಲ ಹೋಗಿ ಶೇಖರಣೆ ಆಗಿ ಎಲ್ಲೋ ಒಂದು ಕಡೆ ಹೋಗಿ ಸೇರ್ಕೊಳ್ಳುತ್ತೆ. ಮತ್ತು ನೆಕ್ಸ್ಟ್ ಅಲೆ ಬರುತ್ತೆ, ಅದು ತೊಗೊಂಡು ಹೋಗ್ತದೆ. ಇದು twenty four by seven into three sixty five days ಆಗ್ತಾ ಇರುತ್ತೆ. ಸಮುದ್ರ ಮಟ್ಟ ಏರ್ತಾ ಇದೆ. ಮೊನ್ನೆ ಒಬ್ರು ಯಾರೋ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಸರ್ ಕೇರಳದಲ್ಲಿ ನಮ್ಮ ಮನೆ ಇರಿದೆ, ಅಲ್ಲಿ ಒಂದೂವರೆ ಕಿಲೋಮೀಟರ್ ದೂರದಲ್ಲಿತ್ತು ನಾನು ಚಿಕ್ಕಂದ್ಲಿ, ಈಗ ಆಲ್ಮೋಸ್ಟ್ ಐವತ್ತು ಮೀಟ್ರಿಗೆ ಬಂದುಬಿಟ್ಟಿದೆ ಸಮುದ್ರ. ಸಮುದ್ರ ಭೂಮಿ ಮೇಲೆ ಆಕ್ಯುಪೈ ಮಾಡ್ಕೊತಾರೆ. ನೀವು ಮಾಲೆ ಮಾಲ್ದೀವ್ಸ್ ಆಗಲಿ, ಫಿಲಿಪೀನ್ಸ್ ಆಗಲಿ, ಫಿಜಿ ಐಲ್ಯಾಂಡ್ಸು, ಮಾರಿಷಸ್ಸು, ಇವೆಲ್ಲ ಕೂಡ, ಈವನ್ ಬಾಂಬೆ ಕೂಡ ಸಮುದ್ರ ಬರ್ತಾ ಬರ್ತಾ ಭೂಮಿ ಮೇಲೆ ಬರ್ತಾ ಇದೆ. ಮಾಲ್ದೀವ್ಸ್ ಕ್ಯಾಪಿಟಲ್ ಮಾಲೆ ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಅದು ಪೂರ್ತಿ ಮುಳುಗಡೆ ಆಗ್ಬೋದು, ಅಷ್ಟು ಡೇಂಜರಸ್ ಇದೆ. ಇದನ್ನು ನಮ್ಮ ಉಡುಪಿ, ಕುಂದಾಪುರ ಆ ಕಡೆ ಕೂಡ ಅದನ್ನ ಕಡಲು ಕೊರೆತ ಅಂತಾರೆ. ಅದನ್ನ ನಿಲ್ಲಿಸ್ಲಿಕ್ಕೆ ಒಂದೇ ಒಂದು technology ಈಗಿರೋದು ಟೆಟ್ರಾಪಾಡ್ ಅಂತ. ದೊಡ್ಡ ದೊಡ್ಡ ಕಾಂಕ್ರೀಟ್ ಬ್ಲಾಕ್ಸ್ ತೊಗೊಂಡು ಡಂಪ್ ಮಾಡ್ತಾರೆ. ನೀವು ಮೆರೈನ್ ಡ್ರೈವ್ಗಾಗಲಿ ಉಡುಪಿ ಹತ್ರ ಆಗಲಿ ಹೋದರೆ ದೊಡ್ಡ ಕಾಂಕ್ರೀಟ್ ಬ್ಲಾಕ್ಸು ರ್ಯಾಂಡಮ್ ಆಗಿ ಡಂಪ್ ಮಾಡಿರ್ತಾರೆ.
ಆ ಹೌದು.
ಅದನ್ನು it cost about forty to fifty crores per kilometre. ಅದು ಒಬ್ಬರು ಭಾಳ ಪ್ರಾಮಾಣಿಕತೆ ಮಿನಿಸ್ಟರ್ ಒಬ್ಬರು ಇದ್ದರು, ಅಂಗಾರ ಅಂತೇಳಿ, ಸುಳ್ಯ ಎಮ್ ಎಲ್ ಎ ಇದ್ದರು, ಕಡಲ್ ಕ ಇದಕ್ಕೆ ಪೋರ್ಟ್ ಆ್ಯಂಡ್ ಫಿಶರೀಸ್ ಮಿನಿಸ್ಟರ್ ಇದ್ದರು. ಅವ್ರು ಸರ್ ಇದೇನೋ ಒಂದು ಕಂಡುಹಿಡೀರಿ ಅಂದರೆ ನಾನೊಂದು technology ಕಂಡುಹಿಡಿದ್ದೀನಿ, ಇದರ ಹೆಸರು ಡಕ್ ಫುಟ್ ಕಾಲಮ್ ಅಂತ. Duck foot column technology to combat coastal soil erosion. ಇದು ಹೇಗೆ ಮಾಡ್ತಾರೋ ಒಂದು ನಿಮಿಷ ಹೇಳ್ತೀನಿ, ವೀಕ್ಷಕರಿಗೆ ಇಂಟ್ರೆಸ್ಟ್ ಇರ್ಬೋದು. ಇದು ಡಕ್ ಫುಟ್ ಕಾಲಮ್ ಅಂತ ಇದ್ರ ಹೆಸರು. ಇದೆ concrete column of fifteen feet height. ಇದು it's made of special cement, ಯಾಕಂದ್ರೆ ಕ್ಲೋರೈಡು ಸಲ್ಫೇಟ್ಸು ತಡ್ಕೊಂಬೋ ಸಿಮೆಂಟ್ ಬೇಕು, plus steel which can withstand that, non rusting steel ಅಂತ ಮಾಡಿ ಹದಿನೈದು ಅಡಿ ಮಾಡ್ತೀವಿ. ಕೆಳಗೆ ಪಾದ ಮಾತ್ರ ಈ ಥರ ಬರ್ತದೆ, ಬಾತ್ಕೋಳಿ ಕಾಲು ಡಕ್ ಫುಟ್ ಅಂದರೆ.
ಓಕೆ. ಹಾಂ.
ಡಕ್ ಫುಟ್ ಕಾಲಮ್ ಎಂಬುದು ಪ್ರಪಂಚದಲ್ಲಿ ಇಲ್ಲ, ನಾನು ಕೊಟ್ಟಿರೋ ಹೆಸರು ಇದು, ಇನ್ವೆಂಟ್ ಮಾಡಿ ನಾನು ಕೊಟ್ಟ ಹೆಸರು. ಇದು ಹದಿನೈದು ಅಡಿ ಇರ್ತದೆ. ನಾವೇನು ಮಾಡ್ತೀವಿ, ತೀರದಲ್ಲಿ ಸಮುದ್ರದ ಒಳಗೆ ಹತ್ತಡಿ ಇಟ್ಟು, ಇದು ಸಮುದ್ರದ ಮಟ್ಟ ಆದರೆ ಹತ್ತಡಿ ಒಳಗಿರ್ತದೆ, ಐದು ಅಡಿ ಮೇಲೆ ಇರ್ತದೆ.
ಇದನ್ನು ಎವ್ರಿ ಟೂ ಮೀಟರ್ಸ್ ಒಂದೊಂದು ಇಟ್ಬಿಡ್ತೀವಿ ಸಮುದ್ರ ತೀರದಲ್ಲಿ. ಇಲ್ಲಿಗೆ ಬಂದಾಗ ಇಲ್ಲಿ ನೋಡಿ, ನೀವು ತೀರದಲ್ಲಿದ್ದೀರಿ, ನಾನು ಸಮುದ್ರದ ಕಡೆ ಇದ್ದೀನಿ. ಐದಡಿ ಮೇಲೆ ಬಂದವು ಇವೆಲ್ಲ ಕೂಡ.
ಹಾಂ.
ಓಕೆ, ಇದ್ರ ಮೇಲೆ ಒಂದು ಹೆಚ್ ಡಿ ಪಿ ನೆಟ್ ಬರ್ತದೆ, ಹೈ ಡೆನ್ಸಿಟಿ ಪಾಲಿಯುರಿಥಿನ್ ಅಂತೇಳಿ, H D P ಎಥಿ ಪಾಲಿಇಥಿಲಿನ್. ಅದು ಮಾಡಿ ಏನು ಭೂಮಿಯೊಳಗೆ ಹೂತಿರ್ತೀವಿ, ಅದ್ರ ಮೇಲೆ ಹೆಚ್ ಡಿ ಪಿ ನೆಟ್ ಹೊದಿಸ್ಬಿಡ್ತೀವಿ. ಹೊದಿಸಿ ಸ್ಟೋನ್ ಚಿಪ್ಪಿಂಗ್ಸ್ ಇರ್ತವೆ, ಎರಡು ಇಂಚು ಕೆಳಗಿರೋ ಇದೆಲ್ಲ ಜಲ್ಲಿ ಕಲ್ಲು ಇಲ್ಲಿ ಸ್ಪ್ರೆಡ್ ಮಾಡಿಬಿಡ್ತೀವಿ. ಮಾಡಿ ಅದ್ರ ಮೇಲೆ ಸಿಮೆಂಟ್ ಸ್ಲರಿ ಸ್ಪ್ರೇ ಮಾಡ್ತೀವಿ. ಇದೆಲ್ಲ ಕೂಡ ಬಿಕ್ಕೊಂಡ್ಬಿಡ್ತದೆ, ಸೆಟ್ಲ್ ಆಗಿಬಿಡ್ತದೆ, ಮತ್ತು ಹಾರ್ಡನ್ ಆಗಿಬಿಡ್ತದೆ. ನಿಮಗೆ ಅಲೆ ಬಂದು ಸಮುದ್ರ ದಾಟಿ ಈ ಈ ಹೆಚ್ I duck foot column ದಾಟಿ ಮುಂದೆ ಬಂದು ಬಂದು ವಾಪಸ್ ಹೋಗುವಾಗ ಸಮುದ್ರ ನೀರಿನಲ್ಲಿ ಸ್ವಲ್ಪ ಮರಳು ಇರ್ತದೆ. ಆ ಮರಳು it gets entrapped here. ನೀರು ಮಾತ್ರ ವಾಪಸ್ ಬರ್ತದೆ, ಆ ಮರಳೆಲ್ಲ ಇಲ್ಲಿ ಶೇಖರಣೆ ಆಗ್ತಾ ಇರ್ತದೆ. ಅರ್ಥ ಆಯ್ತು ಅನ್ಕೋತ? ಹಾಂ, ಹಾಗಾಗಿ over a period of time ಇದು ಮಟ್ಟ ಜಾಸ್ತಿ ಆಗ್ತಾ ಬರ್ತದೆ, ಸ್ಯಾಂಡ್ ಜಾಸ್ತಿ ಆಗ್ತಾ.
ಅರ್ಥ ಆಯ್ತು.
ಇದು ನಮಗೆ ಮೇಯ್ನ್ ಪ್ರಾಬ್ಲಮ್ ಇರೋದು ಇಲ್ಲಿರೋ ಮರಳನ್ನು ಸಮುದ್ರ ತೊಗೊಂಡು ಹೋಗಬಾರ್ದು ಅಂತ.
ಹಾಂ.
ನನ್ನ technology ಒಳಗೆ ಸಮುದ್ರ ತನ್ನ ಗರ್ಭದಲ್ಲಿರೋ ಮರಳು ತಂದು ಶೇಖರಣೆ ಮಾಡ್ತದೆ.
ಇಲ್ಲಿ ಹಾಂ.
Over a period of time ಸಮುದ್ರ ಮಟ್ಟ ಕಡಿಮೆ ಆಗ್ತದೆ. ಇದು ಕೂಡ ನಿರಂತರ twenty four by seven into three sixty five days ಆಗ್ತದೆ. ಸೊ ಈ ಮರಳು ಲೆವೆಲ್ ಜಾಸ್ತಿ ಆಗ್ತದೆ. ಆ್ಯಂಡ್ ನಾನು ಇನ್ನೊಂದು technology ಮಾಡ್ತಾಯಿದ್ದೀನಿ, ಸಮುದ್ರ ಮರಳಿಂದ. ಈಗ ಸದ್ಯಕ್ಕೆ ಅದನ್ನ ಕನ್ಸ್ಟ್ರಕ್ಷನ್ಗೆ ಯೂಸ್ ಮಾಡಲ್ಲ, because ಅಲ್ಲಿ ಕ್ಲೋರೈಡ್ಸು ಸಲ್ಫೇಟ್ಸ್ ಇರ್ತದೆ. ಅದನ್ನ ಹೇಗೆ ಕಟ್ಟಡಕ್ಕೆ ಯೂಸ್ ಮಾಡ್ಬೋದು ಅಂತ. ಈ ಮರಳಿನೀಚೆಗೆ ಭಾಳ ದೊಡ್ಡ ಯುದ್ಧಗಳು, ಕಳ್ತನಗಳು, ಮಾಫಿಯಾಗಳು ಎಲ್ಲ ಆಗ್ತವೆ. ನಾನು ಫ್ರೀಯಾಗಿ ಸಮುದ್ರನೇ ತಂದು ಫ್ರೀ ಸಪ್ಲೈ ಕೊಡ್ತೇನೆ. ಸರ್ಕಾರ ಆ ಮರಳು ಮಾರ್ಕೊಂಡು ದುಡ್ಡು ಮಾಡ್ಕೋಬೋದು. ಸೊ ಇದು ಟ ಡಕ್ ಫುಟ್ ಕಾಲಮ್ technology ಅಂತ ಸಮುದ್ರ ಮಟ್ಟನ ಇಳಿಸ್ತಾ ಇದ್ದೀನಿ. ಎಷ್ಟೋ ದೇಶಗಳನ್ನ ಮುಳುಗಡೆಯಿಂದ ಕಾಪಾಡ್ತಿದ್ದೀವಿ. ಇದು ಕೂಡ ನನಗೆ ಪೇಟೆಂಟ್ ಬಂದಿದೆ, ಡಕ್ ಫುಟ್ ಕಾಲಮ್ technology ಅಂತ. ಇದನ್ನು karnataka ಸರ್ಕಾರ ಟೆಸ್ಟ್ ಮಾಡಿಸಿ ಒಂದು ಲ್ಯಾಬ್ರೇಟ್ರಿ ಮೈ ಮೈಸೂರಿನಲ್ಲಿ ಕನ್ಸ್ಟ್ರಕ್ಷನ್ ಟೆಸ್ಟಿಂಗ್ ಲ್ಯಾಬ್ರೇಟ್ರಿ ಇದೆ, ಅವ್ರ ಕೈಲಿ ಟೆಸ್ಟ್ ಮಾಡಿಸಿ they have given a writing that this is the best technology. ಇದ್ರ ಬೆಲೆ ಬಂದು ನಾಲ್ಕು ಕೋಟಿಯಿಂದ ಐದು ಕೋಟಿ ಆಗುತ್ತೆ.
ನಾಲ್ಕು
ಅದು ಎಲ್ಲಿ ನಲವತ್ತರಿಂದ ಐವತ್ತು ಕೋಟಿನೋ, ಇದು ನಾಲ್ಕರಿಂದ ಐದು ಕೋಟಿ.
ಹಾಂ, ಐದು ಕೋಟಿ. ಹ್ಞೂ.
ಸೊ ಇದು ಇದೊಂದು ಇಂಪಾರ್ಟೆಂಟ್ ಆವಿಷ್ಕಾರದಾಗ ಇದೊಂದು.
ಇನ್ನು ಕೆಲವು ಇಂಪಾರ್ಟೆಂಟ್ ಮಾತ್ರ ಟಚ್ ಮಾಡ್ತೀನಿ. ಒಂದು ಹೌಸಿಂಗ್ ಹೌಸಿಂಗ್ technology ಇದು. ಇದೇನಂದರೆ ನೀವೀಗ ಮೊಬೈಲ್ ಆಗಲಿ ವಾಚ್ ಆಗಲಿ ತೊಗೋಬೇಕಂದ್ರೆ ಬೆಸ್ಟ್ ವಾಚ್ ನೀವು ಗೂಗಲ್ ನೋಡ್ತೀರಿ. ಗೂಗಲ್ ನೋಡಿಬಿಟ್ಟು ಯಾವುದು ಬೆಸ್ಟ್ ಅಂತೀರಿ. ಮೊಬೈಲ್ಗೆ ಹೋದಾಗ ಬ್ಯಾಟ್ರಿ ಬ್ಯಾಕಪ್ ಯಾವ್ದು ಚೆನ್ನಾಗಿದೆ, ಮೆಮೊರಿ ಚೆನ್ನಾಗಿದೆ ನೋಡಿ. ನೀವಿದು ಸ್ಯಾಮ್ಸಂಗ್ ತರ್ಟಿ ಫೈವ್ ಮಾಡಲ್ ಅಂದರೆ it will say you pay twenty five thousand thirty thousand. ನೀವು ಕಟ್ಟಿದರೆ ಒಂದು ವಾರಕ್ಕೆ ನಿಮ್ಮದು ಕೊರಿಯರ್ನಲ್ಲಿ ಬರುತ್ತೆ ನಿಮ್ಮ ಮೊಬೈಲು. ಹಾಗೆ ನಾನೊಂದು ಹದಿನೈದು ಹೌಸ್ ಡಿಸೈನ್ಸ್ ಮಾಡಿದ್ದೀನಿ. ಒನ್ ಬೆಡ್ರೂಮ್ ಹಾಲ್ ಕಿಚನ್ ಮೂರು, ಟೂ ಬೆಡ್ರೂಮ್ ಹಾಲ್ ಕಿಚನ್ ಮೂರು, ತ್ರೀ ಬೆಡ್ರೂಮ್ ಇದು ವಿಲ್ಲಾ, ಇವೆಲ್ಲ ಇನ್ನೂ ನಾನು ಲಾಂಚ್ ಮಾಡಿಲ್ಲ. ನನ್ನ ವೆಬ್ಸೈಟು ಮಾಡಿಲ್ಲ, ಆಮೇಲೆ ಕಂಪನಿನೂ ಲಾಂಚ್ ಮಾಡಿಲ್ಲ. ಯಾಕಂದರೆ I need big funder for that. ಜಾಗನೂ ಬೇಕು, ಫಂಡ್ಸು ಬೇಕು. ಪ್ರೀಕ್ಯಾಸ್ಟ್ ಎಲಿಮೆಂಟ್ಸಿಂದ ಮನೆ ತಯಾರು ಮಾಡಿಬಿಡ್ತೀವಿ. ನೀವು ನಾ ಲಾಂಚ್ ಮಾಡಿದ ಮೇಲೆ ನಿಮಗೆ ಒಂದು ಟೂ ಬೆಡ್ರೂಮ್ ಹಾಲ್ ಕಿಚನ್ ಇಷ್ಟ ಆಯಿತು, ನನ್ನ ಡಿಸೈನು ನಿಮ್ಮ ವಾಸ್ತು ಗೀಸ್ತು ಸೆಟ್ ಆಯಿತು, ಅದ್ರ ಮೇಲೆ ಟಿಕ್ ಮಾಡಿದ್ರೆ ಇಷ್ಟು ದುಡ್ಡು ಕಟ್ಟಿರಿ ಅಂತ ಬರ್ತದೆ. ನೀವು ಆ ದುಡ್ಡು ಕಟ್ಟಿದರೆ ಐದನೇ ದಿನ ನಿಮ್ಮ ಮನೆ ಕ್ರೇನ್ನಲ್ಲಿ ತಂದುಬಿಡ್ತಾರೆ.
ಕ್ರೇನ್ನಲ್ಲಿ?
ಕ್ರೇನಲ್ಲಿ ತಂದುಬಿಟ್ಟು ಎಲ್ಲಿ ಇಡಮ್ ಇಡ್ಬೇಕು ಮೇಡಮ್ ಅಂತಾರೆ. ಪಕ್ಕದಲ್ಲಿ ಜಾಗ ಇದೆ ಇಡಿಯಪ್ಪ ಅಂದರೆ ಒಂದು ಫೈವ್ ಅವರ್ಸ್ ಫೌಂಡೇಶನ್ ಅದು ಪ್ರಿಕಾಸ್ಟ್ ಇಟ್ಬಿಟ್ಟು ಅದ್ರ ಮೇಲೆ ಮನೆ ಕೊಡಿಸ್ತಾರೆ. ಆ ಮನೆಯಲ್ಲಿ ಫ್ಲೋರಿಂಗ್ ಆಗಿರುತ್ತೆ, ನಿಮ್ಮ ಇಷ್ಟದಂತೆ painting of your colour choice, wash ಬೇಸಿನ್ನೆಲ್ಲ fix ಮಾಡುತ್ತೆ, ಟ್ಯೂಬ್ಲೈಟು ಫಿಕ್ಸ್ ಮಾಡುತ್ತಾರೆ. ಇಲ್ಲಿ ಜಾ ಮೇಲೆ ಇಡಪ್ಪ ಜಾಗ, ನನ್ನ ಜಾಗ ಇಲ್ಲ ಅಂದರೆ ಮೇಲೆ ಇಡ್ತಾರೆ ಕ್ರೇನಿಂದ ಇಟ್ಟು. They will only connect water supply, sanitation and electricity. ಅದು ಒಂದು ತ್ರೀ ಅವರ್ಸ್ ಆಗ್ಬೋದು ಆರ್ ಹಾಫ್ ಎ ಡೇ ಆಗಲಿ, your house is ready. And ಆ ಮನೆ ಎಮ್ ಫಾರ್ಟಿ ಕಾಂಕ್ರೀಟಿಂದ ಆಗಿರ್ತದೆ. That's called volumetric precast. ಆ ಮನೆ ನೂರು ವರ್ಷ ಬಾಳಿಕೆ ಬರ್ತದೆ and it is cheaper by twenty percent. ನಿಮಗೆ ಬೆಂಗಳೂರಿನಲ್ಲಿ ಇವತ್ತಿನ ದಿನ ಎರಡು ಸಾವಿರದ ಇನ್ನೂರು ರೂಪಾಯಿ square feet, two point two lakhs per ಚದರ ಅಂತೀವಿ, ಅದು ಏಯ್ಟೀನ್ ಹಂಡ್ರೆಡ್ಗೆ ಆಗುತ್ತೆ. Twenty percent cheaper than your conventional cost. ಆ ಮನೆ ನೂರು ವರ್ಷ ಆರಾಮಾಗಿ ಬಾಳಿಕೆ ಬರುತ್ತೆ.